ಪಿತೃಪಕ್ಷ. ಪಿತೃಪಕ್ಷವು ಹಿಂದೂಗಳ ಆಳವಾದ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಯಾಕೆ ಅಂದರೆ ಇದನ್ನ ಪೂರ್ವಜರಿಗೆ ಗೌರವಿಸಲು ಮತ್ತು ಸಮಾಧಾನಪಡಿಸಲು ಮೀಸಲಾದಂತಹ ದಿನಗಳು. ಈ ಹದಿನಾರು ದಿನಗಳಲ್ಲಿ ತಮ್ಮ ಪೂರ್ವಜರು ಭೂಮಿಗೆ ಇಳಿಯುತ್ತಾರೆ ಅನ್ನೋ ನಂಬಿಕೆ ಇದೆ ಮತ್ತು ಪಿತೃತರ್ಪಣವನ್ನ ಆಚರಣೆ ಕೂಡ ಮಾಡಲಾಗುತ್ತೆ. ಈ ಆಚರಣೆಗಳು ಪೂರ್ವಜರಿಗೆ ಶಾಂತಿ ಮತ್ತು ಮೋಕ್ಷವನ್ನ ಪಡೆಯೋಕೆ ಸಹಾಯ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಭಾದ್ರಪದ ಮಾಸ ಕೃಷ್ಣ ಪಕ್ಷದಲ್ಲೇ ಈ ಪಿತೃಪಕ್ಷ ಯಾಕೆ ಬರುತ್ತೆ, ಪಿತೃಪಕ್ಷವನ್ನ ಯಾಕೆ ಮಾಡ್ತಾರೆ, ಈ ಎಲ್ಲ ವಿಷಯಗಳನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ನನ್ನ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಪಿತೃಪಕ್ಷವನ್ನ ಯಾಕೆ ಮಾಡ್ತೀವಿ? ಪಿತೃಪಕ್ಷದ ಆಚರಣೆಯು ಭಾರತದ ಪ್ರಾಚೀನ ವೈದಿಕ ಸಂಪ್ರದಾಯದಲ್ಲಿ ತನ್ನ ಮೂಲವನ್ನ ಹೊಂದಿದೆ. ಪಿತೃಪಕ್ಷವನ್ನ ಗರುಡ ಮತ್ತು ವಿಷ್ಣು ಪುರಾಣಗಳಲ್ಲಿ, ಧರ್ಮಗ್ರಂಥಗಳಲ್ಲಿ ವಿವರಿಸಲಾಗಿದೆ. ಪಿತೃಪಕ್ಷವು ನಮ್ಮ ಪೂರ್ವಜರಿಗೆ ಗೌರವ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಸಾಧನವಾಗಿದೆ. ಪಿತೃಪಕ್ಷವು ಸಾಮಾನ್ಯವಾಗಿ ಭಾದ್ರಪದ ಮಾಸ ಕೃಷ್ಣ ಪಕ್ಷದ ಹದಿನಾರು ದಿನಗಳನ್ನ ಪಿತೃಪಕ್ಷ ಅಂತ ಕರೆಯಲಾಗುತ್ತೆ. ಹಾಗಾದ್ರೆ ಈ ದಿನಗಳನ್ನೇ ಯಾಕೆ ಕರೆಯಲಾಗುತ್ತೆ ಅನ್ನೋ ಒಂದು ವಿಷಯನ ನಾನೀಗ ತಿಳಿಸ್ತಾ ಇದ್ದೀನಿ. ಇದರ ಹಿಂದೆ ವಿಜ್ಞಾನವಿದೆ. ಭಾದ್ರಪದ ಮಾಸದ ಹುಣ್ಣಿಮೆಯ ನಂತರ ಗಣೇಶ ಉತ್ಸವ ಮುಕ್ತಾಯಗೊಳ್ಳುತ್ತೆ. ಇದು ಗಣೇಶನನ್ನ ಗೌರವಾರ್ಥ ಹಬ್ಬವಾಗಿದೆ. ಇದರ ಅರ್ಥ ಪಿತೃಪಕ್ಷವು ಚಂದ್ರನ ಕರಾಳ ಹದಿನೈದು ದಿನಗಳಾದ ಕೃಷ್ಣ ಪಕ್ಷದಲ್ಲಿ ನಡೆಯುತ್ತದೆ ಮತ್ತು ಸರ್ವಪಿತೃ ಅಮಾವಾಸ್ಯೆಯೊಂದಿಗೆ ಮುಕ್ತಾಯಗೊಳ್ಳುತ್ತೆ. ಇನ್ನು ವಿಜ್ಞಾನದ ವಿಷಯಕ್ಕೆ ಬಂದ್ರೆ, ಹಿಂದೂ ಸಂಪ್ರದಾಯದ ಪ್ರಕಾರ ದಕ್ಷಿಣದ ಆಕಾಶಗೋಳವು ಪೂರ್ವಜರಿಗೆ ಪವಿತ್ರವಾಗಿದೆ. ಆದ್ದರಿಂದ ಸೂರ್ಯನು ಉತ್ತರದಿಂದ ದಕ್ಷಿಣಕ್ಕೆ ಆಕಾಶಗೋಳಕ್ಕೆ ಸಾಗುವ ಕ್ಷಣವು ಪೂರ್ವಜರ ದಿನವನ್ನ ಆರಂಭಿಸುತ್ತದೆ ಎಂದು ಪರಿಗಣಿಸಲಾಗುತ್ತೆ. ಅಂದ್ರೆ ಸೂರ್ಯನು ಉತ್ತರದಿಂದ ದಕ್ಷಿಣದ ಗೋಳದ ಅರ್ಧಕ್ಕೆ ಪರಿವರ್ತನೆಗೊಳ್ತಾನೆ. ವೈದಿಕ ಸಂಪ್ರದಾಯದ ಶಾಸ್ತ್ರ ಗ್ರಂಥಗಳು ದಕ್ಷಿಣ ದಿಕ್ಕು ಪೂರ್ವಜರಿಗೆ ಸಂಬಂಧಿಸಿದ ಸ್ಥಳವೆಂದು ಪರಿಗಣಿಸಲಾಗುತ್ತೆ. ಹೀಗಾಗಿ ಪಿತೃಪಕ್ಷವು ಪ್ರಕೃತಿಯ ಕೋರ್ಸ್ಗೆ ಹೊಂದಿಕೊಂಡಿದೆ. ಆದ್ದರಿಂದ ಈ ಪಕ್ಷವನ್ನ ಪಿತೃಪಕ್ಷ ಅಂತ ಗುರುತಿಸಲಾಗುತ್ತೆ ಮತ್ತು ಈ ಸಂಪೂರ್ಣ ಅವಧಿಯಲ್ಲಿ ಹಿಂದೂಗಳು ವಿಶೇಷ ಧಾರ್ಮಿಕ ವಿಧಿಗಳನ್ನ ಮಾಡ್ತಾರೆ. ಜೊತೆಗೆ ದಕ್ಷಿಣಾಯಣ ಪುಣ್ಯಕಾಲವು ಮನುಷ್ಯನ ನೆಗೆಟಿವಿಟಿಯನ್ನ ಹೆಚ್ಚಿಸುತ್ತೆ ಅಂತ ಹೇಳಲಾಗುತ್ತೆ. ಅದರಲ್ಲೂ ದಕ್ಷಿಣಾಯಣದ ಚತುರ್ಮಾಸದ ಅವಧಿಯು ಗರಿಷ್ಠ ನೆಗೆಟಿವಿಟಿಯನ್ನು ಹೊಂದಿರುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ವೈದ್ಯಕೀಯವಾಗಿ ಹೇಳೋದಾದ್ರೆ, ಮನುಷ್ಯನಿಗೆ ಅಪರಾಧಿ ಭಾವ ಉಂಟಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ರೀತಿಯ ಆಚರಣೆ ಹುಟ್ಟುಕೊಂತು ಅಂತ ಹೇಳಲಾಗುತ್ತೆ. ಯಾಕೆ ಅಂದ್ರೆ ನಮ್ಮ ಪೂರ್ವಜರು ಬದುಕಿದ್ದಾಗ ಅವರಿಗೆ ಆದಂತಹ ಆಸೆ ಆಕಾಂಕ್ಷೆಗಳು ಬಹಳಷ್ಟಿರುತ್ತೆ. ಅವರ ಮಕ್ಕಳಿಗೆ ಅದನ್ನು ಈಡೇರಿಸೋಕೆ ಸಾಧ್ಯವಾಗಿರೋದಿಲ್ಲ.
ಹಾಗಾಗಿ ಅವರಿಗೆ ಅಪರಾಧಿ ಭಾವ ಕಾಡಬಾರ್ದು ಅಂತ ಈ ಪದ್ಧತಿ ಬಂತು ಅಂತ ಹೇಳಲಾಗುತ್ತೆ. ಹಾಗಾಗಿ ಅವರ ಅಪರಿಚಿತ ಆಸೆಗಳಿಗೆ ಕ್ಷಮೆ ಪಡೆಯಲು ಶ್ರದ್ಧಾ ಕಾರ್ಯವನ್ನ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ನಮ್ಮ ಪೂರ್ವಜರು ನಮ್ಮ ರೋಲ್ ಮಾಡೆಲ್ಗಳು ಅಂತ ಹೇಳಬಹುದು. ಯಾಕೆ ಅಂದರೆ ಅವರು ನಿಮ್ಮ ಮಾರ್ಗದರ್ಶಿ ಬೆಳಕು ಮತ್ತು ನೀವು ಯಾರು ಮತ್ತು ನೀವು ಯಾರಾಗಿದ್ದೀರಿ ಎಂಬುದರ ಮೇಲೆ ಪ್ರಭಾವ ಬೀರಲು ಸಾಧನವಾಗಿದ್ದರು. ಅವರು ನಿಮ್ಮ ಜೀವನದಲ್ಲಿ ಅನುಸರಿಸಲು ಒಂದು ಮಾರ್ಗವನ್ನ ಹಾಕಿಕೊಟ್ಟಿದ್ದಾರೆ. ಹಾಗಾಗಿ ವರ್ಷಕ್ಕೆ ಒಮ್ಮೆ ಆದರೂ ಅವರನ್ನ ನೆನೆಸ್ಕೊಳ್ಳಿ ಅಂತ ಈ ರೀತಿಯ ಪದ್ಧತಿಯನ್ನ ಮಾಡಿದ್ರು ಅನ್ಸುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.